Koppal ಜಿಲ್ಲೆ YELABURGAದಲ್ಲಿ ನಿನ್ನೆ ನಡೆದ ಶ್ರೀ ವಿಜಯದುರ್ಗಾ ದೇವಿ ಪುರಾಣ ಮಂಗಳ ಕಾರ್ಯಕ್ರಮವು ಕಲಾ ತಂಡಗಳಿಂದ ಡೊಳ್ಳು ಕುಣಿತ ಸಮ್ಮುಖದಲ್ಲಿ ಮೂರ್ತಿ ಮತ್ತು ಇನ್ನೂರ ಐವತ್ತೊಂದು ಮಹಿಳೆಯರಿಂದ ಪೂರ್ಣಕುಂಭ ಮೆರವಣಿಗೆ ಜರುಗಿತು. ಈ ವೇಳೆ ಶ್ರೀ ವಿಜಯದುರ್ಗ ದೇವಸ್ಥಾನದ ಕಮಿಟಿ ವತಿಯಿಂದ ಆಯೋಜಿಸಲಾಗಿದ್ದ ಭೋಜನದ ವ್ಯವಸ್ಥೆಗೆ ಪ್ರತಿಯೊಂದು ಮನೆ ಮನೆಯಿಂದ ಸ್ವಯಂ ಪ್ರೇರಿತರಾಗಿ ಹೋಳಿಗೆ ಮಾಡಿ ತಂದುಕೊಟ್ಟು ಪ್ರಸಾದ ಸೇವನೆಯಲ್ಲಿ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಬೇಕಾದ್ರೆ ಈ ಕಡೆ ಮುಂದೆ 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 ಜಾಗ ಖಾಲಿ ಐತಿ, ಇಲ್ಲಿ ಬಂದು ಕೂತ್ಕೊಂಡು ಊಟ ಮಾಡ್ಬೋದು. ಬರ್ರಿ, ಮುಂದಕ್ಕೆ ಬರ್ರಿ. ಬಹಳಷ್ಟು ಜನ ಇವತ್ತು ಸಾಗರೋಪಾದಿಯಲ್ಲಿ ನಮ್ಮ ತಾಯಿ ವಿಜಯದುರ್ಗಾದೇವಿ ಮಹಾಪ್ರಸಾದಕ್ಕಾಗಿ ಆಗಮಿಸಿದರ ಭಕ್ತಾದಿಗಳು ನಿಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನ ಸಮಿತಿ ಪರವಾಗಿ ಸಲ್ಲಿಸ್ತಾ ಇದ್ದೇವೆ. ಇರ್ಲಿ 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 ಇರ್ಲಿ. ಬೇಕಾದ್ರೆ ಈ ಕಡೆ ಮುಂದೆ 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 ಜಾಗ ಖಾಲಿ ಐತಿ, ಇಲ್ಲಿ ಬಂದು ಕೂತ್ಕೊಂಡು ಊಟ ಮಾಡ್ಬೋದು. ಬರ್ರಿ, ಮುಂದಕ್ಕೆ ಬರ್ರಿ.
ಕೊಪ್ಪಳ ಜಿಲ್ಲೆ YELABURGAದಲ್ಲಿ ನಿನ್ನೆ ನಡೆದಂತಹ ಶ್ರೀ ವಿಜಯದುರ್ಗಾ ದೇವಿ ಪುರಾಣ ಮಂಗಳ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ಜರುಗಿತು. ಇದೇ ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ ಸಮ್ಮುಖದಲ್ಲಿ ಮೂರ್ತಿ ಮತ್ತು ಇನ್ನೂರ ಐವತ್ತೊಂದು ಮಹಿಳೆಯರಿಂದ ಪೂರ್ಣಕುಂಭ ಮೆರವಣಿಗೆಯನ್ನ ಕೂಡ ನಡೆಸಲಾಗಿತ್ತು. ಇದೇ ವೇಳೆ ಶ್ರೀ ವಿಜಯದುರ್ಗ ದೇವಸ್ಥಾನದ ಕಮಿಟಿ ವತಿಯಿಂದ ಆಯೋಜಿಸಲಾಗಿದ್ದಂತಹ ಭೋಜನದ ವ್ಯವಸ್ಥೆಗೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಒಂದೊಂದು ಒಬ್ಬಟ್ಟನ್ನ ತಂದು ಎಲ್ರಿಗೂ ಕೂಡ ಪ್ರಸಾದವನ್ನ ನೀಡಿದ್ದಾರೆ. ಈ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಸಾಕಷ್ಟು ಜನರು ಕೂಡ ಭಾಗಿಯಾಗಿದ್ರು. ಗ್ರಾಮಸ್ಥರು ಕೂಡ ಭಾಗಿಯಾಗಿ ಬಹಳ ಸಂಭ್ರಮ ಸಡಗರದಿಂದ ಈ ಹಬ್ಬ ಏನಿತ್ತು ಆ ಹಬ್ಬವನ್ನ ಬಹಳ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು.